ಆನೇಕಲ್ ತಾಲೂಕಿನ ತೆಲಗಾರಹಳ್ಳಿ ಗ್ರಾಮದ ಬಳಿಯಲ್ಲಿ ಸುಮಾರು 3 ಕೋಟಿ ವೆಚ್ಚದಲ್ಲಿ ನೂತನವಾಗಿ ಐಟಿಐ ಕಾಲೇಜು ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕ ಬಿ.ಶಿವಣ್ಣರವರು. ಹಾಗೆಯೇ ಗೌರೇನಹಳ್ಳಿ ಗ್ರಾಮದಲ್ಲಿ ಮತ್ತು ಎ.ಮೇಡಹಳ್ಳಿ ಗ್ರಾಮದಲ್ಲಿ ಕಾಂಕ್ರೀಟ್ ರಸ್ತೆ ಕಾಮಗಾರಿಗೆ ಶಾಸಕ ಬಿ.ಶಿವಣ್ಣರವರು ಚಾಲನೆ ನೀಡಿದರು. ಇನ್ನು ಕಾರ್ಯಕ್ರಮದಲ್ಲಿ ವಣಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಚೈತ್ರ ಬಾಬು, ಉಪಾಧ್ಯಕ್ಷ ಆರ್. ದೇವರಾಜ್, ಮುಖಂಡರಾದ ವಣಕನಹಳ್ಳಿ ಪ್ರವೀಣ್ ಕುಮಾರ್, ಸನತ್ ಕುಮಾರ್, ಮುನಿರಾಜು, ವಾಸು, ರಘುನಾಥ್, ಚಂದ್ರಾರೆಡ್ಡಿ, ಗಿರೀಶ್, ಗೋಪಾಲ್, ಹರೀಶ್ ಮತ್ತು ಇಲಾಖೆ ಅಧಿಕಾರಿಗಳು ಭಾಗವಹಿಸಿದರು.
2014ರಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ನಮ್ಮಲ್ಲಿ ಕೈಗಾರಿಕಾ ಪ್ರದೇಶಗಳಿದ್ದಾವೆ. ಈ ಕೈಗಾರಿಕಾ ಪ್ರದೇಶಗಳಿಗೆ ಇವತ್ತು ನಮ್ಮ ಮಕ್ಕಳಿಗೆ ಕೆಲಸ ಸಿಗಬೇಕು ಅಂತೇಳಿದ್ರೆ ಟ್ರೈನಿಂಗ್ ಆಗಬೇಕು. ಟ್ರೈನಿಂಗ್ ಆಗಬೇಕು ಅಂತೇಳಿದ್ರೆ ಐಟಿಐ ಬೇಕು ಮತ್ತು ಡಿಪ್ಲೊಮೊ ಬೇಕು, ಡಿಪ್ಲೊಮೊ ಕಾಲೇಜ್ ಬೇಕು ಅಂತೇಳಿ ನಾನು ಮನವಿ ಮಾಡಿದ್ದೆ. ಅದ್ರ ಭಾಗವಾಗಿ ಇವಾಗ ಐಟಿಐ ಕಾಲೇಜು ಇವತ್ತು ನಮಗೆ 2014ರಲ್ಲಿ ಆಗಸ್ಟಲ್ಲಿ ಸ್ಯಾಂಕ್ಷನ್ ಮಾಡಿದರು. ಅದನ್ನು ಆನೇಕಲ್ಲಲ್ಲಿ ತಾತ್ಕಾಲಿಕವಾಗಿ ಅಲ್ಲಿ ನಡೀತಾ ಇತ್ತು ಐಟಿಐ ಕಾಲೇಜು. ಈಗ ಅದಕ್ಕೆ ಪರ್ಮನೆಂಟಾಗಿ ಬಿಲ್ಡಿಂಗ್ ಮಾಡ್ಕೋಬೇಕು ಅಂತೇಳಿ ಅದಕ್ಕೂ ಕೂಡ ಮನವಿ ಮಾಡಿದಾಗ ಡಿಸಿ ಅವರು ಇವತ್ತು ಸರ್ಕಾರಿ ಜಾಗವನ್ನು ಇವತ್ತು ಮಂಜೂರು ಮಾಡಿಕೊಟ್ಟಿದ್ದಾರೆ. ಸುಮಾರು 1 ಎಕರೆ 11 ಗುಂಟೆ ಜಾಗ ಇದು. ಅದಕ್ಕೆ ಇವತ್ತು 3 ಕೋಟಿ 8 ಲಕ್ಷ ರೂಪಾಯಿ ಅನುದಾನವನ್ನು ಇವತ್ತು ಸರ್ಕಾರ ಕೊಟ್ಟು ಅದು ಕಟ್ಟಡ ಆಗಬೇಕು ಅಂತೇಳಿ ಇವತ್ತು ಗುದ್ಲಿ ಪೂಜೆ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಯಾಕೆಂದರೆ ಕಟ್ಟಡ ಇಲ್ಲ ಅಂತೇಳಿದ್ರೆ ಮಕ್ಕಳಿಗೆ ಯಾವುದೇ ಒಂದು ಕೆಲಸ ಮಾಡಲಿಕ್ಕೆ ಮತ್ತು ಅವರು ಓದಲಿಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೆ ಸುಸಜ್ಜಿತವಾದಂಥ ಒಂದು ಐಟಿಐ ಕಟ್ಟಡ ಇಲ್ಲಿ ಕೆಲಸ ಪ್ರಾರಂಭ ಆಗ್ತದೆ ಮತ್ತು ಅದು ಕೆಲವೇ ದಿನಗಳಲ್ಲಿ ಉದ್ಘಾಟನೆ ಆಗ್ತದೆ.
ಹಳ್ಳಿ ರಸ್ತೆಯಲ್ಲಿ ಒಂದು ತುಂಬ ಅಪಘಾತಗಳಾಗ್ತಾ ಇದೆ. ಅದ್ರ ಬಗ್ಗೆ ಒಂದು ಸ್ವಲ್ಪ.
ಅದೇ ಗೊತ್ತಿದೆ, ಅದನ್ನು ಹೇಳಿದ್ದೀನಿ. ಇವಾಗ AW ಇಲ್ಲೇ ಇದ್ದಾರೆ, ನಮ್ಮ PWD AW ಹೇಳಿದ್ದೀವಿ, ಇದು ಇವಾಗ ಹೇಳಿದ್ದೀನಿ. ಅವ್ರು ಹಂಪ್ಸ್ ಹಾಕಿ ಅದಕ್ಕೆ ಪರಿಹಾರ ಕಂಡುಹಿಡಿತೀವಿ.
ಇವತ್ತು ಕಾರ್ಯಕ್ರಮ ಏನಪ್ಪ ಅಂದರೆ, ನಮ್ಮ ಮಾನ್ಯ MLA ಅವ್ರ ಹತ್ರ ನಾವು 2 ವರ್ಷದಿಂದ ಒಂದು ರಿಕ್ವೈರ್ಮೆಂಟ್ ಕೊಟ್ಟಿದ್ವಿ. ಇಲ್ಲಿ ಒಂದು ಕಾಲೇಜ್ ಆಗಬೇಕು, ಒಂದು KPSC school ಆಗಬೇಕು, ಇವೆಲ್ಲ. ನಾನು ಕಾಲೇಜ್ಗೆ ITIಗೆ ಆಲ್ರೆಡಿ ನಾವು ಏನು ಲ್ಯಾಂಡ್ ಏನಿತ್ತು ಅದನ್ನು ಸ್ಯಾಂಕ್ಷನ್ ಮಾಡಿ ಇಟ್ಟಿದ್ದರು. ಸೊ ಈಗ ಅದನ್ನು ಒಂದು ಕಾಲೇಜ್ ಕಟ್ಟೋದಕ್ಕೆ ನಮ್ಮ ಸರ್ಕಾರ ಬಂದಿದ ತಕ್ಷಣವೇ ಅವರು ಪ್ಲ್ಯಾನ್ ಮಾಡಿ ಈಗೇನೊಂದು ಐಟಿಐ ಕಾಲೇಜನ್ನು ಒಂದು 3 ಲಕ್ಷ ಕೋಟಿ ವೆಚ್ಚದಲ್ಲಿ ಕಟ್ತಾ ಇದ್ದಾರೆ. ಅದರ ಜೊತೆಗೆ ಮುಂದಿನ ದಿನಗಳಲ್ಲಿ ಪಾಲಿಟೆಕ್ನಿಕ್ಕು ಮತ್ತು ಇನ್ನೂ ಒಂದು ಏನು ವೃತ್ತಿ ತರಬೇತಿಗಳೇನಿದೆ ಅದನ್ನೆಲ್ಲನೂ ಮಾಡೋವಂಥ ಒಂದು ಯೋಜನೆಯನ್ನು ಹಾಕ್ಕೊಂಡು ಇಲ್ಲಿ ಮಾಡಿದ್ದೇವೆ. ಇಲ್ಲಿ ಮಾಡೋದಕ್ಕೆ ಮೇಯ್ನ್ ರೀಸನ್ ಏನಪ್ಪ ಅಂದರೆ, ನಮಗೆ ಒಂದು ಇಂಡಸ್ಟ್ರಿಯಲ್ ಏರಿಯಾ ಅತ್ತಿಬೆಲೆ, ಬೊಮ್ಮಸಂದ್ರ, ಜಿಗಣಿ ಇವೆಲ್ಲವೂ ಸಹ ಪಕ್ಕದಲ್ಲೇ ಇದೆ. ಎಲ್ರಿಗೂ ಕೆಲಸ ಸಿಗುತ್ತೆ. ಎಲ್ಲ ಯುವಕರು ಕೆಲ್ಸಕ್ಕೆ ಹೋಗಲಿ, ಎಲ್ಲರೂ ಅವರವ್ರ ಜೀವನಗಳನ್ನು ಅವ್ರವ್ರ ಮನೆಗಳಲ್ಲಿ ಒಂದು ಸದೃಢವಾಗಿ ನಡೆಸಲಿ, ಅದಕ್ಕೇನು ಪೂರಕವಾದಂಥ ಒಂದು ವಾತಾವರಣ ತಾಲೂಕಿನಲ್ಲಿ ಕಲ್ಪಿಸ್ಬೇಕು ಅನ್ನೋ ಒಂದು ಮಹದಾಸೆಯಿಂದ ನಮ್ಮ MLA ಅವರೇನು ಈ ಕೆಲಸ ಮಾಡಿದ್ದಾರೆ, ಅದಕ್ಕೆ ಅವ್ರಿಗೆ ಧನ್ಯವಾದಗಳು. ಮತ್ತು ಈ ಕೆಲಸ ಸದೃಢವಾಗಿ ನಮ್ಮ ಏನು ಮುಂದಿನ ದಿನಗಳಲ್ಲಿ ಪಾಲಿಟೆಕ್ನಿಕ್ ಕಾಲೇಜು, ಇಲ್ಲೇ ಒಂದು KPSC ಸ್ಕೂಲನ್ನು ಮಾಡಬೇಕು ಅಂತ ಸಹ ನಿರ್ಧಾರ ಮಾಡಿದ್ದಾರೆ. ಮತ್ತು ಒಂದು 10 ಗುಂಟೆ ಇಲ್ಲಿ ರಿಸರ್ವ್ ಇದೆ, ಅದನ್ನು ಪಂಚಾಯಿತಿ ಕಟ್ಟಡನೂ ಸಹ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದಾರೆ. ಹೊಸ ಪಂಚಾಯಿತಿ ಕಟ್ಟಡ, ನಮ್ಗೆ ಈಗಿರೋ ಪಂಚಾಯಿತಿ ಕಟ್ಟಡ ಸಾಲ್ತಿಲ್ಲ. ಸೊ ಹಂಗಾಗಿ ಎಲ್ಲ ಯೋಜನೆಗಳನ್ನು ಹಂತ ಹಂತವಾಗಿ ನಾವು ಸರ್ಕಾರ ಮುಗಿಯೋದ್ರೊಳಗಡೆ ನಾವು ಮಾಡಿ ಮುಗಿಸ್ತೇವೆ. ಮತ್ತು ನಾವು ಈ ಎಲ್ಲದಕ್ಕೂ ಸಹ ಜನರು ಮತ್ತು ನಮ್ಮ ಪ್ರತಿನಿಧಿಗಳೆಲ್ಲರೂ ಸಹ ಸ್ಪಂದಿಸಿದ್ದಾರೆ. ಅವರೆಲ್ರಿಗೂ ಸಹ ಧನ್ಯವಾದಗಳನ್ನು ಹೇಳ್ತೇವೆ.
ಇವತ್ತು ವಣಕನಹಳ್ಳಿ ಗ್ರಾಮ ಪಂಚಾಯಿತಿಗೆ ಸೇರಿದಂಥ ಸರ್ವೆ ನಂಬರ್ 11ರಲ್ಲಿ ಇವತ್ತು ITI ಕಾಲೇಜನ್ನು ನಮ್ಮ ಜನಪ್ರಿಯ ಶಾಸಕರಾದ ಶಿವಣ್ಣವರು ಈ ಒಂದು ಕಾಲೇಜ್ ಆಗಬೇಕು, ಈ ಭಾಗದ ಮಕ್ಕಳಿಗೆ ಎಲ್ಲ ಒಂದು ITIಗೆ ಸುಮಾರು 30 ಕಿಲೋಮೀಟ್ರ್ 40 ಕಿಲೋಮೀಟ್ರ್ ದೂರ ಪ್ರಯಾಣ ಮಾಡಬೇಕು, ಮಕ್ಕಳಿಗೆ ತೊಂದರೆ ಆಗ್ತದೆ ಅನ್ನೋ ನಿಟ್ಟಿನಲ್ಲಿ ಯೋಚನೆ ಮಾಡಿ ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಈ ಒಂದು ITI ಕಾಲೇಜನ್ನು ಮಂಜೂರು ಮಾಡಿಸಿ ಇವತ್ತು ನಮ್ಮ ವಣಕನಹಳ್ಳಿ ಪಂಚಾಯಿತಿ ಹಾಗೂ ಆನೇಕಲ್ ತಾಲೂಕಿಗೆ ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಪಂಚಾಯಿತಿಯಿಂದ ತುಂಬ ಧನ್ಯವಾದಗಳು. ಹಾಗೆಯೇ ಈ ITI college ಸುಮಾರು ಜನಗಳಿಗೆ, ಇಲ್ಲೇನು ಬಡ ಜನಗಳಿದ್ದಾರೆ, ಸಾಮಾನ್ಯವಾಗಿ ITI college ಅಂದರೆ ಏನು ಈ ಬಡ ಜನಗಳೇ ಹೆಚ್ಚು ಭಾಗಾಗಿ ಆ ಕಾಲೇಜಿಗೆ ಸೇರ್ಪಡೆ ಆಗ್ತಾರೆ, ವಿದ್ಯಾಭ್ಯಾಸ ಕಲಿತಾರೆ. ಹಾಗೆ ಅಂಥ ಒಂದು ಒಳ್ಳೆ ಉತ್ತಮವಾದ ಕೆಲಸ ಆಗಬೇಕು, ಬಡ ಜನರಿಗೆ ಒಂದು ಸೌಕರ್ಯ ಆಗಬೇಕು ಅಂತ ನಮ್ಮ ಈ ಕಾಂಗ್ರೆಸ್ ಸರ್ಕಾರ, ಅದರಲ್ಲೂ ನಮ್ಮ ಜನಪ್ರಿಯ ಶಾಸಕರು ಶಿವಣ್ಣವರು, ಹಾಗೆಯೇ ಅತಿ ಹೆಚ್ಚಾಗಿ ನಮ್ಮ ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಏನು ಈ ಆನೇಕಲ್ ಭಾಗದಲ್ಲಿ ಇಂಥ ಒಂದು ಒಳ್ಳೊಳ್ಳೆ ಕೆಲಸಗಳನ್ನ ಒತ್ತು ಕೊಡ್ತಾ ಏನು ಈ ಭಾಗದಲ್ಲಿ ಇವತ್ತು ಅಭಿವೃದ್ಧಿ ಹಂತದಲ್ಲಿ ಪ್ರತಿಯೊಂದು ಕೂಡ ITI college ಇರ್ಬೋದು, ರಸ್ತೆ ಇರ್ಬೋದು, ಮತ್ತು ನಮ್ಮ 6 ವೇ ರಸ್ತೆ ಇರ್ಬೋದು, ಮತ್ತು ನಮ್ಮ ಭಾರತ್ವಾಲ ರಸ್ತೆ ಇರ್ಬೋದು, ಈ ಭಾಗದಲ್ಲಿ ಇಂಥ ಒಂದು ದೊಡ್ಡ ಅಭಿವೃದ್ಧಿ ಆಗ್ತಾಯಿದೆ. ಮುಂದೆ ದಿನದಾಗ ಇನ್ನೂ ಕೂಡ ಹೆಚ್ಚೆಚ್ಚು ಅಭಿವೃದ್ಧಿಗಳಾಗ್ತದೆ. ಅದೆಲ್ಲ ಆಗಬೇಕು ಅಂದರೆ ಸನ್ಮಾನ್ಯ ನಮ್ಮ ಜನಪ್ರಿಯ ಶಾಸಕರಾದ ಶಿವಣ್ಣವರ ಬಹಳ ಶ್ರಮ ಇದೆ. ಅವರ ಶ್ರಮದಿಂದ ಇವತ್ತು ನಮ್ಮ ವಣಕನಹಳ್ಳಿ ಗ್ರಾಮ ಪಂಚಾಯಿತಿ ಮತ್ತು ಗ್ರಾಮ ಪಂಚಾಯಿತಿಯ ಭಾಗಗಳಲ್ಲಿ ಸರ್ಕಾರಿ ಸೌಲಭ್ಯಗಳು ಅತಿ ಹೆಚ್ಚಾಗಿ ದೊರಕ್ತಾ ಇವೆ. ಹಾಗಾಗಿ ನಾವು ನಮ್ಮ ಜನಪ್ರಿಯ ಶಾಸಕರು ಶಿವಣ್ಣವರಿಗೆ ನಾವು ನಮ್ಮ ಪಂಚಾಯಿತಿಯಿಂದ ಅವರಿಗೆ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೀವಿ.